ದೀಪಾವಳಿ ಹಬ್ಬ ವಿಶೇಷವಾಗಿ ಉಡುಪಿ ಜಿಲ್ಲೆಯ ಬೀಜಾಡಿ ಗ್ರಾಮದ ಕಪಿಲೆ ಗೋ ಸಮೃದ್ಧಿ ಟ್ರಸ್ಟ್ನಿಂದ ಪರಿಸರ ಪೂರಕವಾದ ಪಂಚಗವ್ಯ ಹಣತೆಗಳನ್ನು ತಯಾರಿಸಿದೆ. ಈ ಹಣತೆಗಳನ್ನು ಗೋಮಯ, ತುಪ್ಪ, ಮೊಸರು, ಹಾಲು, ಗೋಮೂತ್ರ ಸೇರಿದಂತೆ ಜೇಡಿಮಣ್ಣು ಮತ್ತು ಅರಿಶಿನವನ್ನು ಬಳಸಿ ತಯಾರಿಸಲಾಗಿದ್ದು, ಇವು ನೀರಿನಲ್ಲಿ ತೇಲುವ ಗುಣ ಹೊಂದಿವೆ. ಬಳಕೆಯ ನಂತರ ಇದನ್ನು ಗೊಬ್ಬರವಾಗಿ ಸಹ ಉಪಯೋಗಿಸಬಹುದಾಗಿದೆ.
ಗೋಮಯದ ಪಂಚಗವ್ಯದ ದೀಪ, ಅದರಲ್ಲಿ ತುಪ್ಪ ಹಾಕಿ ಹೂಬತ್ತಿಯಿಂದ ಹಚ್ಚಿದಂಥ ಬತ್ತಿ, ಇದೆಲ್ಲ ಸೇರಿದಾಗ ಅಲ್ಲಿ ಒಂದು ವಿಶೇಷ ಊರ್ಜಾ ವಲಯ ಕ್ರಿಯೇಟ್ ಆಗಿ ಹಚ್ಚಿದಂಥ ಜಾಗದಲ್ಲಿ ಸುತ್ತಮುತ್ತ ಒಂದು ಸಕಾರಾತ್ಮಕ ಶಕ್ತಿಯ ಸ್ಪಂದನ ಇರುತ್ತೆ ಅಂತ ಹೇಳಿ ಹೇಳ್ತಾರೆ.
ಕಪಿಲೆ ಗೋ ಸಮೃದ್ಧಿ ಟ್ರಸ್ಟ್ನ ಮುಖ್ಯಸ್ಥ ಕುಮಾರ್ ಕಾಂಚನ್ ಗೋಮಯದಿಂದ ತಯಾರಿಸಿರುವ ಈ ಹಣತೆಗಳು ಪರಿಸರ ಸ್ನೇಹಿಯಾಗಿದ್ದು, ಇವುಗಳ ಮಾರಾಟದಿಂದ ಗೋಶಾಲೆಗಳಿಗೆ ಆರ್ಥಿಕವಾಗಿ ಸ್ವಾವಲಂಬಿಯಾಗಲು ನೆರವಾಗಲಿದೆ ಎಂದರು.
ಒಂದು ಉದ್ದೇಶ ಈ ಆಧ್ಯಾತ್ಮಿಕ ದೃಷ್ಟಿಯಿಂದ ಇದನ್ನು ಮಾಡಿದ್ದು. ಇನ್ನೊಂದು ಸ್ವಚ್ಛ ಭಾರತ ಅಭಿಯಾನ. ನಾವೀಗ ದೀಪಾವಳಿ ಟೈಮಲ್ಲಿ ಪ್ಲಾಸ್ಟಿಕ್ಕು ಮತ್ತು ಈ ಸಿರಮಿಕ್ ದೀಪ ಹಚ್ಚಿರುವಂಥದ್ದು ಸುಮಾರು ಇದನ್ನೆಲ್ಲ ತಂದು ನಾವು ಮಾಡ್ತಾ ಇದ್ದೇವೆ.
ಅದು ದೀಪ ನಾನು ತಂದು ಹಚ್ಚಿದಾಗ ಆ ದೀಪದ ಬೆಳಕಿನ ಪ್ರಖರತೆ, ಪ್ರಜ್ವಲಿಸುವ ರೀತಿ ಮತ್ತು ಅದರ ಪರಿಮಳ ಇದೆಲ್ಲ ನಂಗೆ ತುಂಬ ಖುಷಿ ಕೊಡ್ತು.
ಗೃಹಿಣಿ ಕಲ್ಪನಾ ಪಂಚಗವ್ಯ ದೀಪಗಳು ಹಿತವಾದ ಸುವಾಸನೆ ಬೀರುವುದರ ಜೊತೆ ಹೆಚ್ಚು ಪ್ರಕಾಶಮಾನವಾಗಿ ಬೆಳಗುತ್ತವೆ. ಈ ಹಣತೆಗಳನ್ನು ಖರೀದಿಸಲು ಗೆಳೆಯರಿಗೆ ಸಲಹೆ ನೀಡಿರುವುದಾಗಿ ಹೇಳಿದರು.
ನಾ ಬೇರೆ ದೀಪ ಹಚ್ಚಿದಾಗ ನನಗಾಗುವ ಅನುಭವಕ್ಕಿಂತ ಈ ದೀಪ ಹಚ್ಚಿದಾಗ ನನಗೆ ಬಹಳಷ್ಟು ಒಂದು ರೀತಿ ಖುಷಿಯ ಅನುಭವ ಸಿಕ್ಕಿದಾಗಾಯಿತು. ಹಾಗಾಗಿ ನಾನು ಎಲ್ಲ ಒಳ್ಳೆ ವಿಚಾರವನ್ನು ನನ್ನ ಸ್ನೇಹಿತರಲ್ಲಿ ಹಂಚಿಕೊಳ್ಳುವಂತೆ ನಾನು ಈ ವಿಚಾರವನ್ನು ಸಹ ನನ್ನ ಎಲ್ಲ ಸ್ನೇಹಿತರಲ್ಲಿ ಹಂಚಿಕೊಂಡೆ.
ತುಪ್ಪ ಅದನ್ನು ಹಾಕಿ ಹಣತೆಗೆಯನ್ನು ಕಪಿಲ ಅಂತ ಒಂದು
ಹಣತೆ ಮಾರಾಟಗಾರ ಪ್ರಸನ್ನ ಮಯ್ಯ ಗೋಮಯ ಹಣತೆಗಳಿಗೆ ಗ್ರಾಹಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ ಎಂದರು.
ಇಲ್ಲಿ ಮಾಡ್ತಾ ಇದ್ದಾರೆ. ಅದು ಬಹಳ ಒಳ್ಳೆ ಡಿಮ್ಯಾಂಡ್ ಉಂಟು ಇಲ್ಲಿ. ಎಲ್ಲರೂ ಬಂದು ಕೇಳಿ ಕೇಳಿ ತಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಆತ್ಮನಿರ್ಭರ್ ಭಾರತ್ ಒಂದು ಪ್ರಯೋಜನದಿಂದ ಅವರಿಗೆ ಒಂದು ಪ್ರೇರಣೆಯಾಗಿ ಈ ಒಂದು ಕಾರ್ಯ ಮಾಡಿ ಇದರಲ್ಲಿ ಯಶಸ್ಸು ಗಳಿಸ್ತಾ ಇದ್ದಾರೆ ಅಂತ ನನ್ನ ಭಾವನೆ. ಯಾಕಂದರೆ ನಾನು ಈವರೆಗೆ ಒಂದು 40ರಿಂದ 50 ಡಜನ್ವರೆಗೆ ಹಣತಿಗೆಯನ್ನು ಮಾರಿದ್ದೇನೆ.